ಮುಂಬೈನಲ್ಲಿ ನಡೆಯುತ್ತಿರುವ ಪ್ರತಿಷ್ಠಿತ ಹಾಂಕಾಂಗ್ ಅಂತಾರಾಷ್ಟ್ರೀಯ ಚಲನಚಿತ್ರ ಮತ್ತು ಟಿವಿ ಮಾರುಕಟ್ಟೆ ಫಿಲಿಂ ಮಾರ್ಟ್ನಂತಹ ಜಾಗತಿಕ ವೇದಿಕೆಗೆ ಭಾರತದ ಚಲನಚಿತ್ರರಂಗ ಇದೇ ಮೊದಲ ಬಾರಿಗೆ ಭಾರತ ಪೆವಿಲಿಯನ್ಗೆ ಪಾದಾರ್ಪಣೆ ಮಾಡಿರುವುದು ಅವಿಸ್ಮರಣೀಯ ದಿನವಾಗಿದೆ. ಹಾಂಕಾಂಗ್ ಮತ್ತು ಮಕೌನ consul general of India Satwan Khanalia ಪೆವಿಲಿಯನ್ಗೆ ಚಾಲನೆ ನೀಡಿದರು. ಆ ಮೂಲಕ ಅಂತಾರಾಷ್ಟ್ರೀಯ ಚಲನಚಿತ್ರರಂಗ ಮತ್ತು ಮಾಧ್ಯಮ ಕೈಗಾರಿಕೋದ್ಯಮದಲ್ಲಿ ಭಾರತದ ಅಸ್ತಿತ್ವವನ್ನು ಮತ್ತಷ್ಟು ಬಲಪಡಿಸಲು ಪ್ರಮುಖ ಹೆಜ್ಜೆಯಾಗಿದೆ. ಕೇಂದ್ರ ವಾರ್ತಾ ಮತ್ತು ಪ್ರಸಾರ ಸಚಿವಾಲಯ, ವಾಣಿಜ್ಯ ಮತ್ತು ಕೈಗಾರಿಕೋದ್ಯಮ ಸಚಿವಾಲಯದ ಸೇವೆಗಳ ರಫ್ತು ಉತ್ತೇಜನ ಮಂಡಳಿ ಮತ್ತು ರಾಷ್ಟ್ರೀಯ ಚಲನಚಿತ್ರ ಅಭಿವೃದ್ಧಿ ನಿಗಮದ ಸಹಯೋಗದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದೆ. ಭಾರತದ ಚಲನಚಿತ್ರರಂಗದ ಪ್ರಗತಿ, ಜಾಗತಿಕ ಮಟ್ಟದಲ್ಲಿ ಚಲನಚಿತ್ರೋದ್ಯಮದ ವಿಸ್ತರಣೆ ಮುಂತಾದ ವಿಚಾರಗಳ ಕುರಿತು ಪ್ರಸ್ತುತಪಡಿಸಲಾಗುವುದು. ಈ ಸಂದರ್ಭದಲ್ಲಿ ಮಾತನಾಡಿದ ಸತ್ವನ್ ಖನಾಲಿಯಾ, ಫಿಲಿಂ ಮಾರ್ಟ್ನಲ್ಲಿ ಭಾರತದ ಚೊಚ್ಚಲ ಪೆವಿಲಿಯನ್ ಉದ್ಘಾಟಿಸುತ್ತಿರುವುದು ಹೆಮ್ಮೆಯ ಸಂಗತಿಯಾಗಿದೆ. ಭಾರತದ ಚಲನಚಿತ್ರೋದ್ಯಮ ಇಡೀ ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಉದ್ಯಮವಾಗಿದ್ದು, ವಿವಿಧ ಸಾಂಸ್ಕೃತಿಕ ಕ್ಷೇತ್ರಗಳ ನಡುವೆ ಭಾರತದ ಚಲನಚಿತ್ರಗಳ ಕಥೆಗಳು ವೀಕ್ಷಕರ ಮೆಚ್ಚುಗೆಗೆ ಪಾತ್ರವಾಗಿದೆ ಎಂದು ಹೇಳಿದರು.